ಚಳ್ಳಕೆರೆ ತಾಲೂಕಿನ ತಳಕು ಸಮೀಪ ಕಾಡುಗೊಲ್ಲರ ಕಾಶಿ ಎತ್ತಪ್ಪನ ಸಮಾಧಿ ಇರುವ ಸ್ಥಳಕ್ಕೆ ವೃದ್ಧರು, ಮಕ್ಕಳು ಎತ್ತಪ್ಪನ ಜಾತ್ರೆ ಬೆಟ್ಟ ಹತ್ತುತ್ತಿರುವ ಭಕ್ತ ಸಾಗರ. ಗುಡ್ಡವೇ ಎತ್ತಪ್ಪ ದೈವದ ಗುಡ್ಡ. ಮಳೆ ಬಂದು ಅಡವಿ ತುಂಬ ಹುಲ್ಲು ಬಿದ್ದು ಸಮೃದ್ಧಿಯಾದಾಗ ಎತ್ತಪ್ಪನಿಗೆ ಕೃತಜ್ಞತೆ ಸಲ್ಲಿಸಲು ಗುಡ್ಡಕ್ಕೆ ಹೋಗಿ ಬರುವ ಸಂಪ್ರದಾಯ ಕಾಡುಗೊಲ್ಲರಲ್ಲಿದೆ. ಈಗ ಜಿಟಿ ಜಿಟಿ ಮಳೆಯ ನಡುವೆ, ಚಳಿಯ ವಾತಾವರಣದ ನಡುವೆ ಎತ್ತಪ್ಪ ದೈವಕ್ಕೆ ಪೂಜೆ ಸಲ್ಲಿಸುವ ಸಂಭ್ರಮ. ಹಾಗಾಗಿ ತಾಲೂಕಿನ ಬಂಜಗೆರೆ ಮತ್ತು ಚಳ್ಳಕೆರೆ, ಕಾಟಪ್ಪನಹಟ್ಟಿ, ಗೊಲ್ಲರಹಟ್ಟಿ ನೂರಾರು ಭಕ್ತರು ಸೋಮವಾರ ಹಾಲು ಹುಗ್ಗಿ, ಹಾಲು ಮೀಸಲು ಅನ್ನದ ಬಾನದ ಜೊತೆ ಸಾಂಸ್ಕೃತಿಕ ವೀರರಾದ ಎತ್ತಪ್ಪ, ರಂಗನಾಥ ಮತ್ತು ಈರಣ್ಣ ದೇವರ ಪೆಟ್ಟಿಗೆಯನ್ನ ಹೊತ್ತು ಗುಡ್ಡಕ್ಕೆ ಬರಿಗಾಲಿನಲ್ಲಿ ಹೋಗಿ ಎತ್ತಪ್ಪನ ಸಮಾಧಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಈ ಆಚರಣೆ ಪ್ರತಿ ವರ್ಷ ಆಷಾಢ ಮಾಸದ ಕಾರ ಹುಣ್ಣಿಮೆಯ ಸೋಮವಾರ ಆರಂಭಿಸಿ ಶ್ರಾವಣ ಮಾಸದವರೆಗೂ ತಾಲೂಕಿನಾದ್ಯಂತ ಕಾಡುಗೊಲ್ಲರ ಹಲವು ಹಟ್ಟಿಯಲ್ಲಿ ವಿಶಿಷ್ಟವಾಗಿ ಜರುಗುತ್ತದೆ. ಗುಡ್ಡಕ್ಕೆ ಹೋಗುವ ಒಂದು ದಿನ ಮುಂಚಿತವಾಗಿ ಗೊಲ್ಲರಹಟ್ಟಿಯ ಪ್ರತಿ ಮನೆಯಲ್ಲಿ ನೆಲಕಾರಣೆ ಮಾಡಿ ಪರವುಕಾಗಿ ಅಕ್ಕಿ, ಬೆಲ್ಲದ ಉಗ್ಗಿ, ಎಡೆ ನೈವೇದ್ಯ ಅರ್ಪಿಸಿದ ನಂತರ ಎತ್ತಪ್ಪ ಸಮಾಧಿಗೆ ಹಾಲಿನ ಅಭಿಷೇಕ ಮಾಡುವ ಪದ್ಧತಿ ಇದೆ. ಪೆಟ್ಟಿಗೆ ದೇವರ ಜೊತೆ ಗಂಟೆ, ಧೂಪದಾರತಿ, ಬನವಾಸಿ, ಬಿದಿರ ಬೆತ್ತ, ಗಣೆ ತೆಗೆದುಕೊಂಡು ಹೋಗುತ್ತಾರೆ. ಗುಡ್ಡದ ಮೇಲೆ ಜುಂಜಪ್ಪನ ಕಲ್ಲಿಗೆ ಮತ್ತು ದೊಣೆ ಪೂಜೆ ಮಾಡುತ್ತಾರೆ. ಗುಡ್ಡದಿಂದ ಆಯಾ ಗ್ರಾಮಕ್ಕೆ ಮರಳಿ ಒಂದು ಗುಡ್ಡದ ಕಡೆಗೆ ಮುಖ ಮಾಡಿ ಜಾಡಿ ಹಾಸಿ ಕಾಯಿ ಒಡೆದು ಪೂಜೆ ಮಾಡುವ ಮೂಲಕ ಪೂಜಾರಿ ದಾಸಯ್ಯಗಳು ಒಂದೊತ್ತು ಬಿಡುತ್ತಾರೆ. ಗುಡ್ಡದಿಂದ ತಂದ ತೀರ್ಥ, ಬಾದೆ ಹುಲ್ಲು ಮತ್ತು ಬ್ಯಾಟೆ ಸೊಪ್ಪನ್ನ ಮನೆಯಲ್ಲಿಟ್ಟು ಪೂಜೆ ಮಾಡುತ್ತಾರೆ. ಹಾಲು ಉಗ್ಗಿಯನ್ನ ದೇವರ ಪ್ರಸಾದವೆಂದು ಸಾಮೂಹಿಕವಾಗಿ ಸ್ವೀಕರಿಸುತ್ತಾರೆ. ಎತ್ತಪ್ಪನ ಗುಡ್ಡದಿಂದ ತೀರ್ಥ ತಂದು ಚಿಮುಕಿಸುವವರಿಗೂ ಮನೆಯಲ್ಲಿ ಯಾರೂ ಊಟ ಮಾಡುವಂತಿಲ್ಲ. ಮೀಸಲು ಹಾಲು, ಬೆಲ್ಲ ಹಾಗೂ ಅಕ್ಕಿಯಿಂದ ಹಾಲುಗ್ಗಿ ನೈವೇದ್ಯ ತಯಾರು ಮಾಡಲು ಕಾಡುಗೊಲ್ಲರು ಕಟ್ಟುನಿಟ್ಟಿನ ವ್ರತ ಆಚರಿಸುತ್ತಾರೆ. ಕುರಿಯಟ್ಟಿ ಉದಿಯಲ್ಲಿ ಕೈಕಾಲು ಬಾಯಿ ತೊಳೆದು ಮೂರು ಕಲ್ಲುಗುಂಟು ಹೂಡಿ ಒಲೆಗೆ ನೀರು ಚಿಮುಕಿಸಿ ಶುದ್ಧಿ ಮಾಡಿ ಹೊಸ ಮಡಿಕೆ ತಂದು ಬೆಳಗಿನ ಜಾವ ಕರೆದ ಕುರಿ ಹಾಲನ್ನ ಆ ಮಡಿಕೆಯಲ್ಲಿ ಹಾಕಿ ಕಾಯಿಸಿ ಹಾಲು ಚೆನ್ನಾಗಿ ಕಾದ ನಂತರ ಅಕ್ಕಿ ಬೆಲ್ಲ ಹಾಕಿ ಹಾಲಡಿಗೆ ಮಾಡುತ್ತಾರೆ.
ಕ್ಯಾತ್ಕನಹಳ್ಳಿ.
ಈ ಅಡಿಗೆಯನ್ನ ತೆಗೆದುಕೊಂಡು ಹೋಗಿ ದೇವರಿಗೆ ಅರ್ಪಿಸುವ ಸಂಪ್ರದಾಯ ಈಗಲೂ ಕಾಡುಗೊಲ್ಲರಲ್ಲಿ ಇದೆ.
ಏ ಮಾವ, ಬೇಗ ಬಾ ಮಾವ. ನೀನು ಹೋಗು ನಿಂಗೆ.
ಆರಾಧ್ಯ ದೈವ ಎತ್ತಪ್ಪನ ಜಾತ್ರೆ ಈ ದಿನ. ಈ ದಿನ ನಮ್ಮ ಇಡೀ ನಲವತ್ ಹನ್ನೊಂದು ಜಿಲ್ಲೆಯಿಂದನೂ ಜನ ಇವತ್ತು ಭಕ್ತಾದಿಗಳು, ಕಾಡುಗೊಲ್ಲರ ಭಕ್ತಾದಿಗಳೆಲ್ಲ ಇವತ್ತು ಈ ದೇವಸ್ಥಾನಕ್ಕೆ ಬಂದಿದ್ದಾರೆ. ವಿಶೇಷವಾಗಿ ಇದು ಆಷಾಢ ಮಾಸದಲ್ಲಿ ಈ ಏನು ನಮಗೆ ಮುಂದಿನ ಹಿಂದಿನಿಂದನೂ ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಈ ಸಮಯದಲ್ಲಿ ನಾವು ಈ ಎತ್ತಪ್ಪನ ದೇವಸ್ಥಾನಕ್ಕೆ ಭೇಟಿ ನೀಡ್ತಕ್ಕಂಥದ್ದು ಮತ್ತು ಪೂಜೆ ಮಾಡ್ತಕ್ಕಂಥದ್ದು ಪದ್ಧತಿಯಾಗಿದೆ. ಈ ದಿನ ಏನು ನಮ್ಮರೆಲ್ಲ ಕೇಳೋದು, ನಾನು ಜೊತೆಗೆ ಸೇರಿಸಿ ಕೇಳ್ತಕ್ಕಂಥದ್ದು ಏನಂದ್ರೆ, ನಮಗೆ ಬೇಡಿಕೆ ಇರೋದು ಇಲ್ಲಿ ನಮಗೆ ಸರಿಯಾದ ದಾರಿ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ಇದು ಲಾಸ್ಟು ಸುಮಾರು ವರ್ಷಗಳ ಹಿಂದೆ ಇದು ಒಂದು ಒಂದು ಕೋಟಿ ಇಪ್ಪತ್ತೈದು ಲಕ್ಷದ್ದು ಒಂದು ಕಾಮಗಾರಿ ಸುಮಾರು ನಿರ್ಮಾಣ ಹಂತದಲ್ಲಿ ಇದೆ. ಅದು ಮೂವತ್ತೈದು ಲಕ್ಷ ಏನೋ ಬಿಡುಗಡೆ ಆಗಿದೆ. ಮುಂದಿನ ಹಂತದಲ್ಲಿ ನಮ್ಮ ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ರಾಜಣ್ಣ ಮೊನ್ನೆ ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದ್ದಾರೆ, ನಾವು ಜೊತೆಗೆ ಹೋಗಿದ್ವಿ. ಮುಂದೆ ಆ ಕಾರ್ಯ ಆಗಲಿ, ಮತ್ತೆ ನೀರಿನ ವ್ಯವಸ್ಥೆ ಬೇಕು. ಇನ್ನು ಮುಂದಿನ ದಿನಗಳಲ್ಲಿ ನಾವು ನೋಡಿದಂಗೆ ನಾನು ಸುಮಾರು ಮೂರು ವರ್ಷದಿಂದ ಬರ್ತಿದ್ದೀನಿ, ಇದು ವರ್ಷ ವರ್ಷಕ್ಕೂ ಜಾಸ್ತಿ ಜನ ಆಗ್ತದೆ ಈ ಇಲ್ಲಿ ಭಕ್ತ ಭಕ್ತಾದಿಗಳ ಸಂಖ್ಯೆ. ಇವತ್ತು ನೋಡಿದ್ರೆ ತುಂಬಾ ಖುಷಿ ಆಗ್ತದೆ, ಸಾವಿರಾರು ಜನ ಸೇರಿದ್ದಾರೆ. ಮುಂದೆ ಈ ಈ ಈ ರೀತಿ ಮೂಲಸೌಕರ್ಯ ಎಲ್ಲ ಆದ್ರೆ ಇನ್ನೂ ಲಕ್ಷಾಂತರ ಜನ ಸೇರಿ ಏನ್ ಕ್ಯಾತಪ್ಪನ ಜಾತ್ರೆ, ಜುಂಜಪ್ಪನ ಜಾತ್ರೆ ಆಗುತ್ತಲ್ಲ, ಆ ರೀತಿ ಇದು ಆಗುತ್ತೆ ಅಂತ ಹೇಳಿ ನಾನು ಅನ್ಕೊಂಡೆ.
ಇನ್ನು ಸಾವಿರಾರು ಲಕ್ಷಾಂತರ ಜನ ಬರ್ತಾರೆ.
ಈಗ ಆಷಾಢ ಮಾಸದ ಈ ಸೋಮ
ನಾಲ್ಕು ಎರಡು
ಆಗಿ.
ಹಾಂ ಹಾಂ
ವಾರದಲ್ಲಿ ಕೆಲವೇ ಕೆಲವರಿಂದನೂ ಒಂದೊಂದು ಊರಿಂದನೂ ದೇವ್ರ ತಾಂಡು ಯಾರೋ ಕೆಲವು ಕೆಲವೇ ಜನಗಳು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ರು.
ಹಾಂ ಬಂದು ಹಾಂ.
ಹೋಗಿ ಅಲ್ಲಿ ಊರಲ್ಲಿ ಸೇವೆ ಮಾಡಿ ಇದು ಮಾಡೋರು. ಈಗ ಏನಾಗೈತೆ ಅಂದ್ರೆ ಮೂರ್ನಾಲ್ಕು ವರ್ಷದಿಂದ ಎಲ್ಲರೂ ಬರ್ತದೆ. ಈಗ ನೋಡ್ರಿ, ಈ ಬೆಟ್ಟ ಹತ್ತಿ ಹತ್ತಿ ಇಳಿದಿರೋದಕ್ಕೆ ನನ್ನ ಕಾಲು ನಡುಗ್ತದೆ ಈಗ ಕೂಡ. ಯಾಕಂದ್ರೆ ಹಂಗೆ ಕಡಿದ ಮತ್ತೆ ಮೇಲೆ ಒಂದು ಸಮುದಾಯ ಭವನ ಇವೆಲ್ಲ ಆಗ್ಬೇಕು.
ಸರ್, ಹೆಸರು ಹೇಳ್ಬಿಡಿ ಸರ್.
ಶಶಿಧರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪರಶುರಾಂಪುರ.
ಬರ್ತಾ ಇದೀವಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಬೆಳಕಡೆ ಗೊಲ್ಲರಟ್ಟಿ ಅಂತಂದೇಳಿ. ಆ, ನಮ್ಮ ಹೆಸರು ಶಿರಿಯಪ್ಪ ಅಂತ. ಈಗ ನಾವು ಇಲ್ಲಿ ಪ್ರತಿ ವರ್ಷವೂ ಈ ಕ ಬರ್ತಾ ಇರ್ತೀವಿ ಗುಡ್ಡಕ್ಕೆ. ಸುಮಾರು ಮಕ್ಕಳು ಮರಿ ಎಲ್ಲ ಸಣ್ಣವರು ದೊಡ್ಡವರು ಎಲ್ಲರೂ ಕಟ್ಕೊಂಡ್ ಬರ್ತೀವಿ ಸರ್. ಆಮೇಲೆ ಇಲ್ಲಿ ಬಂದಾಗ ಸ್ವಲ್ಪ ಈ ಮಳೆ ಗಾಳಿ ಕಾಡು ಪ್ರಾಣಿ ಇದು ಎಲ್ಲ ಭಯ ಇರ್ತದೆ ಸರ್. ಹೋಗೋಕೆ ವ್ಯವಸ್ಥೆ ಸರಿ ಇಲ್ಲ, ಮೆಟ್ಲಿಲ್ಲ, ಆಮೇಲೆ ಮೇಲೆ ಕುಡಿಯೋಕೆ ನೀರಿಲ್ಲ, ಅಲ್ಲಿ ತಂಗಕ್ಕೆ ಒಂದಿಷ್ಟು ವ್ಯವಸ್ಥೆ ಇಲ್ಲ. ಒಂದು ತ- ಸಮುದಾಯ ಭವನ ಆಗಬೇಕು, ಒಂದು ಸ್ವಲ್ಪ ಕರೆಂಟ್ ಬೆಳಕು. ಯಾಕಂದ್ರೆ ರಾತ್ರಿ ಇಲ್ಲೇ ಇರ್ತೀವಿ ಸರ್ ನಾವು ಒಂದಿನ ನೈಟು ತಿಳ್ಕೊಂತೀವಿ. ನೈಟು ಬಂದು ನೈಟ್ ಇಲ್ಲೇ ಇರ್ತೀವಿ. ಸಾಕ್ಷಿ ಅವು ಇವು ಬರ್ತವೆ. ಆ ಒಂದು ಇದಕ್ಕಾಗಿ ಒಂದು ಮೇಲೆ ಒಂದು ವ್ಯವಸ್ಥೆ ಮಾಡಿದರೆ ಭಾಳ ಚೆನ್ನಾಗಿರ್ತತೆ. ದಾರಿ ಕರೆಂಟ್ ಏನು ಸರ್, ದಾರಿ ಎಲ್ಲೆಲ್ಲಿ ಇಲ್ಲ ಸರ್ ಸರಿಯಾದ, ಬರೀ ಎಲ್ಲ ಅಲ್ಲಿ ಹೊಲಗುಂಟ ಪಲ್ಗುಂಟ ಬರ್ಬೇಕು ಸರ್. ಹಂಗಾಗಿ ದಾರಿ ಭಾರಿ ಸಮಸ್ಯೆ. ನಾವು ಅಲ್ಲಿಂದ ಅಷ್ಟು ದೂರಿಂದ ನಡ್ಕೊಂಡ್ ಬಂದಿರ್ತೀವಿ, ಇಲ್ಲಿ ದಾರಿ ಇರಲ್ಲ ಸರ್. ಅದು ಬರೇಗಾಲಿನಿಂದ ಬಂದಿರ್ತೀವಿ, ಅಕ್ಕಿ ಮೀಸಲು ಎಲ್ಲ ತಗೊಂಡು. ಏನಿಲ್ಲ ಸರ್, ಒಂಚೂರು ಯಾಮಾರಿದ್ರೆ ಎತ್ತಗನ ಜರಿಗಿದ್ರೆ ಕೆಳಗೆ ಬಿದ್ದು ಬಿಡ್ತೀವಿ ಸರ್. ಮಕ್ಕಳು ಮರಿ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ಎತ್ತಗನ ಒಂಚೂರು ಕಾಲು ಜಾರಿದ್ರೆ ಕೆಳಗೆ ಬೀಳಂಗ ಒಂದು ಇದು ಬರುತ್ತೆ. ಡಿ ಕೆ ಶಿವಕುಮಾರ್ ಇವ್ರು ನಮ್ಮ ಕಾಂಗ್ರೆಸ್ ಸರ್ಕಾರ ರಿಕ್ವೆಸ್ಟ್ ಮಾಡ್ತೀವಿ ಸರ್, ಸ್ವಲ್ಪ ಎಲ್ಲ ನಮಗೆ ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮ ಇಡೀ ನಮ್ಮ ಕಾಡುಗೊಲ್ಲ ಸಮುದಾಯ ಎಲ್ಲೈತೋ ಅವ್ರು ಪ್ರತಿಯೊಬ್ಬರು ಬರ್ತಾರೆ ಸರ್. ಪ್ರತಿಯೊಬ್ಬರೂ ಇದಕ್ಕೆ ಬಂದು ಹೋಗ್ತಾ ಇದಾರೆ ಸರ್. ಇದು ನಮ್ಮ ಅಮೂಲ್ಯವಾದ ಒಂದು ನಮ್ಮ ಗೊಲ್ಲ ಜನಾಂಗಕ್ಕೆ ಒಂದು ಉತ್- ಒಂದು ಉತ್ತಾನ ಉನ್ನತ ಸ್ಥಾನ ಸರ್. ಹಂಗಾಗಿ ನಮ್ಮ ಗೊಲ್ಲಾಳಿಕೆ ಎಲ್ಲರೂ ಇದಕ್ಕೆ ಒಂದಲ್ಲ ಒಂದು ರೀತಿ ಬಂದೇ ಬರ್ತಾರೆ ಸರ್. ಒಂದಟೆ ಬರ್ಬೇಕಂತ ಏನಿಲ್ಲ, ಅವ್ರು ಯಾವ್ಯಾವಾಗ ಅನುಕೂಲ ಆಗ್ತಿರುತ್ತೆ ಅವಾಗ ಬಂದು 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 ಹೋಗ್ತಾ ಇರ್ತಾರೆ ವರ್ಷ ಪೂರ್ತಿ ಸರ್.
ಒಂದು ಹೋಗಕ್ಕೆ ಒಂದ್ ಸ್ವಲ್ಪ ವ್ಯವಸ್ಥೆ ಇದ್ರೆ ಚೆನ್ನಾಗಿ.
ಹಾಂ ಸರ್, ಇಲ್ಲಿ ಸ್ವಲ್ಪ ನೀರಿನ ವ್ಯವಸ್ಥೆ ಅಂತ ಔಟ್ಪುಟ್ ಇಲ್ಲೇ ಇಲ್ಲ ಸರ್. ನೀರು ಮೇನ್. ಆ ಗುಡ್ಡ ಹತ್ತಕಾರ ದೊಣವಾಗಿ ಬಿಡ್ತದೆ ಸರ್. ಅಲ್ಲಿ ಹೋಗೋ ಓಟತಿ ನೀರು ಬೇಕೇ ಬೇಕು ಸರ್. ಒಂದೊಂದು ಬಾಟ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಅವು ಅಲ್ಲಿ ಹೋಗೋ ಓಟತ್ತಿಗೆ ನಾವು ನಿಡಬತ್ಲೆ ಕುಡಿದು ಬಿಡ್ತೀವಿ ಸರ್ ಆ ನೀರಿನ ಒಂದು ಇದಕ್ಕೆ.
ಇಲ್ಲೇನ ಅರ್ಧದಾಗ ಏನಾರ ಆದ್ರೆ ಅಲ್ಲಿ
ದಯವಿಟ್ಟು ಸರ್ಕಾರಕ್ಕೆ, ಗಣ್ಯಮಾನ್ಯರಿಗೆ ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದ್ರೆ, ನಮಗೆ ಒಂದು ಸ್ವಲ್ಪ ಈ ದಾರಿ, ಒಂದ್ ಸ್ವಲ್ಪ ನೀರಿನ ವ್ಯವಸ್ಥೆ, ಕರೆಂಟ್ನ ವ್ಯವಸ್ಥೆ, ಅಲ್ಲೊಂದು ತಂಗುದಾಣ ಏನು ಒಂದು ಮಾಡಿಕೊಟ್ರೆ ಈ ಕಾಡು ಪ್ರಾಣಿಗಳೊಂದು ಇರ್ತಾವೆ ಮೆಟ್ಲು ಸರ್, ಅದೇ ಹೋಗಕ್ಕೆ ಬೆಟ್ಟ ಹತ್ತಕ್ಕೆ ಮೆಟ್ಲಿಂದ ಭಾಳ ಅವಶ್ಯಕತೆ. ಹಾಂ ಇದು ಬೆಳಕು ಇಷ್ಟು ಕೊಟ್ರೆ ಭಾಳ ಅನುಕೂಲ ಆಗ್ತದೆ ಸರ್.
ದಾರಿ ನೀರು ಎರಡು ಬೇಕು.
ಈ ದಿನಕ್ಕೆ ಮತ್ತೆ ನೆಕ್ಸ್ಟ್ ವರ್ಷ ಜಾತ್ರೆ ಆಗುತ್ತೆ. ಜಾತ್ರೆಗೆ ಇದಕ್ಕಿಂತ ಹೆಚ್ಚಿನ ಜನ ಸೇರ್ತಾ ಇದಾರೆ ಸರ್. ಈ ವ್ಯವಸ್ಥೆಗಳು ಇಲ್ಲಿ ಇಲ್ಲದಕ್ಕೆ ಮಕ್ಕಳು ಮರಿ ಹತ್ತಕ್ಕಾಗದಕ್ಕೆ ಅಷ್ಟು ಎಷ್ಟೋ ಜನ ಹಿಂದೆ ಉಳಿತಾ ಇದಾರೆ. ಹಂಗಾಗಿ ಈ ಮುಂದಿನ ಜಾತ್ರೆ ಬರೋ ಒಳಗೆ ಅದು ದಯವಿಟ್ಟು ಮಾಡಿಕೊಡ್ರಿ ಅಂತ ನಾವು ಕೈ ಮುಗಿದು ಕೇಳ್ಕೊಳ್ತೀವಿ ಸರ್.
ಮಾಡ್ಬೇಕಂತ ನಾವು ಆಗ್ರಹ ಮಾಡ್ಕೊಂತ.